ದೇವರು ಏನು ಕೊಡ್ಬೇಕಂತ ಇಷ್ಟಪಟ್ಟಿರ್ತಾರೋ ಅದು ನಮ್ಮನ್ನ ಕೆಡಿಸೋದಿಲ್ಲ. ದೇವರು ಕೊಡುವಂಥದ್ದು ಪರ್ಫೆಕ್ಟ್ ಆಗಿರುವಂಥದ್ದನ್ನೇ ಕೊಡ್ತಾರೆ. ದೇವರು ನಿನಗೆ ಏನಾದ್ರೂ ಕೊಟ್ರೆ ಅದು ನಿನ್ನನ್ನು ಉಳಿಸ್ತದೆ, ನಿನ್ನ ಕುಟುಂಬದಲ್ಲಿ ನಿನ್ನ ಜೀವಿತವನ್ನ ಬೆಳೆಸುವಂಥದ್ದಾಗಿರ್ತದೆ. ದೇವರು ದಾವೀದನಿಗೆ ಅಭಿಷೇಕ ಕೊಟ್ಟರು. ದಾವೀದನು ದೇವರನ್ನ ಇಷ್ಟಪಟ್ಟ. ಆದ್ರೆ ದೇವರು ದಾವೀದನಿಗೆ ಅಭಿಷೇಕ ಕೊಡುವಾಗ ಅಭಿಷೇಕ ಹೊಂದಿದ ದಾವೀದನು ರಾಜನಾದ. ಗಮನಿಸಿರಿ, ಆ ವ್ಯಕ್ತಿ ಯಾವ ರೀತಿ ಬೆಳೆದ ಅಂತ ನಾವು ನೋಡ್ತೀವಿ. ಯೋಸೇಫನು ದೇವರನ್ನ ಇಷ್ಟಪಟ್ಟ. ದೇವರು ಯೋಸೇಫನಿಗೆ ಬೇಕಾದಂತ ಸ್ಥಾನಮಾನವನ್ನ ಕೊಟ್ರು. ಯಾಕಂದ್ರೆ ಆತನು ಇಷ್ಟಪಟ್ಟಿದ್ದು ದೇವರನ್ನ. ಇವತ್ತು ನಾವುಗಳು ದೇವರನ್ನ ಇಷ್ಟಪಟ್ರೆ ನನ್ನ ಜೀವಿತಕ್ಕೆ ಏನ್ ಬೇಕೋ ಅದೇ ಕೊಡ್ತಾರೆ. ನಿನ್ನ ಕುಟುಂಬದಲ್ಲಿ ಯಾವುದಾದ್ರೂ ನೀ ಇಷ್ಟಪಡ್ತಿದೀಯ, ಅದಕ್ಕಿಂತ ಮೊದಲು ಹೆಚ್ಚಾಗಿ ದೇವರನ್ನ ಇಷ್ಟಪಡು. ನಿನ್ನ ಕುಟುಂಬದಲ್ಲಿ ನಿನ್ನ ಮಕ್ಕಳಿಗೆ ಬೋಧನೆ ಮಾಡು, ದೇವರನ್ನ ಇಷ್ಟಪಡ್ಬೇಕಂತೇಳಿ. ಏನಾಗುತ್ತೆ ಪ್ರಪಂಚದಲ್ಲಿ ಅಥವಾ ಸಮಾಜದಲ್ಲಿ ನಾವು ನೋಡುತ್ತೇವೆ, ಮಕ್ಕಳು ಹಣ ಇಷ್ಟಪಡ್ತಾರೆ, ಮಕ್ಕಳು ಆಸ್ತಿ ಗಳಿಸೋದು ಇಷ್ಟಪಡ್ತಾರೆ, ಮಕ್ಕಳು ಮೊಬೈಲ್ ಕೊಂಡುಕೊಂಡು ಯೂಸ್ ಮಾಡುವಂಥದ್ದು ಇಷ್ಟಪಡ್ತಾರೆ, ಮಗಳು ಹೊಸದಾಗಿ ಅಪ್ಲೋಡ್ ಅಪ್ಲೋಡ್ ಆಗಿರುವಂತ ಅಪ್ಡೇಟ್ ಆಗಿರುವಂತ ಟೆಕ್ನಾಲಜಿ ಏನಾದ್ರೂ ಬಂದ್ರೆ, ಹೊಸದಾಗಿರುವಂತ ವೆಹಿಕಲ್ಸ್ ಏನಾದ್ರೂ ಬಂದ್ರೆ, ಹೊಸ ವಿಚಾರಗಳು ಲೋಕದಲ್ಲಿ ಬಂದ್ರೆ ಅದನ್ನ ಇಷ್ಟಪಡ್ತಾರೆ ಹೊರತು ಎಲ್ಲ ಕೊಟ್ಟು ನೀನು ಈ ಲೋಕದಲ್ಲಿ ಬರ್ಲಿಕ್ಕೆ ಕಾರಣವಾದ ದೇವರನ್ನ ಇಷ್ಟಪಡೋದು ಮರೆತು ಬಿಟ್ಟಿದ್ದಾರೆ. ಇಷ್ಟು ಜನ ನಾವುಗಳು ದೇವರನ್ನ ಇನ್ನೂ ಇಷ್ಟಪಡ್ತಾ ಇದೀವಿ, ಚರ್ಚಿಗೆ ಬರ್ತಾ ಇದೀವಿ, ಇಷ್ಟಪಟ್ಟು ಬರ್ತಾ ಇದೀವ, ಕಷ್ಟಪಟ್ಟು ಬರ್ತಾ ಇದೀವ? ಕಷ್ಟಪಟ್ಟು ಬರೋರು ಜಾಸ್ತಿ, ಮನಸ್ಸಿರ್ಲಾರ್ದೆ ಬರೋರು ಜಾಸ್ತಿ, ಪ್ರೀತಿ ಇರ್ಲಾರ್ದೆ ದೇವ್ರಿಗೋಸ್ಕರವಾಗಿ ಬರ್ತಿರ್ತಾರೆ, ಅದಕ್ಕೋಸ್ಕರ ಆಸಕ್ತಿ ಇರೋದಿಲ್ಲ, ಕಂಪಲ್ಷನ್ ಇಂದ ಬರುವಂತ ಎಷ್ಟು ಜನ ಇಲ್ಲ ರೀ. ಸೊ ನಾವ್ ಏನ್ ಮಾಡ್ಬೇಕಂದ್ರೆ ದೇವರನ್ನ ಇಷ್ಟಪಡ್ಬೇಕು. ಅವಾಗ ದೇವ್ರು ನನಗೆ ಏನ್ ಬೇಕು ಅದನ್ನ ಕೊಡ್ತಾನೆ. ಹೆಂಗೆ ಕೊಡ್ತಾನೆ? ತಕ್ಕ ಕಾಲದಲ್ಲಿ ಕೊಡ್ತಾನೆ. ಆಮೆನ್. ನೀನು ಯಾವುದಕ್ಕೋಸ್ಕರವಾಗಿ ಪ್ರೇಯರ್ ಮಾಡ್ತಾ ಇದೀಯಾ ಅದು ದೇವರನ್ನ ಕೊಡ್ಬೇಕಂದ್ರೆ ದೇವರನ್ನ ಇಷ್ಟಪಡ್ಬೇಕು. ದೇವರು ಯಾವ ಟೈಮಲ್ಲಿ ಕೊಡ್ತಾನೋ ಆ ನಿನ್ನ ಕೈಗೆ ಬಂದಂತದ್ದು ಅದು ಅಭಿವೃದ್ಧಿ ಆಗ್ತದೆ, ಮಲ್ಟಿಪ್ಲೈ ಆಗುತ್ತೆ. ಯಾಕಂದ್ರೆ ದೇವರು ಕೊಡುವಾಗ್ಲೇ ಅದು ಆಶೀರ್ವಾದವಾಗೋದು. ಅಬ್ರಾಮ್ ಸಾರಾ ಅವ್ರಿಗೆ ಮಕ್ಕಳಿಲ್ಲ, ಆದ್ರೆ ಯಾವಾಗ ಕೊಟ್ರು ದೇವರು? ಅಯ್ಯೋ ನಾನು ನೂರು ವರ್ಷ ಅಂತ ಅಬ್ರಾಮ್ ಅನ್ಕೊಳ್ಬೇಕಾ, ನಾನು ಮುದುಕಾಗಿದ್ದೀನಿ ಅಂತ ಸಾರಮ್ಮ ಅನ್ಕೋಬೇಕಾ? ಆದ್ರೆ ಅಬ್ರಾಮನ ಮೂಲಕವಾಗಿ ಸಂತತಿ ಯಾವ ರೀತಿ ದೇವರು ಹೆಚ್ಚಿಸಿದ್ರು ಅಲ್ವಾ? ಅಬ್ರಾಮ ದೇವರನ್ನ ಇಷ್ಟಪಟ್ಟಾರಿ, ಅಬ್ರಾಮನ ಜೀವಿತವನ್ನ ದೇವರು ಇಷ್ಟಪಟ್ರು. ಹೆಂಗೆ? ಅನೇಕ ಜನಾಂಗಗಳಿಗೆ ಅಬ್ರಾಮನ ತಂದೆಯಾಗ್ತಾನೆ, ಮೂಲ ಪುರುಷನೆಂಬುದಾಗಿ ನಾವು ನೋಡುತ್ತೇವೆ. ಎಷ್ಟು ಜನ ನಾವು ದೇವರನ್ನ ಇಷ್ಟಪಡ್ತಾ ಇದ್ದೀವಿ, ಎಷ್ಟು ಜನ ನಾವು ವ್ಯಾಮೋಹಗಳನ್ನ ಇಷ್ಟಪಡ್ತಾ ಇದ್ದೀವಿ. ಕ್ರಿಸ್ತನಿಗೋಸ್ಕರ ನಾನು ದೇವರ ಇಷ್ಟಪಡ್ತೀನಿ ಅನ್ನುವಾಗ ದುಷ್ಟನೊಬ್ಬನು ಇರ್ತಾನೆ. ಅವನೇನ್ ಮಾಡ್ತಾನೆ, ನಮ್ಮನ್ನ ಯಾವಾಗ್ಲೂ ಕೂಡ ಭಕ್ತಿಯಲ್ಲಿ ಬೆಳಿಬಾರ್ದು ಅಂತೇಳಿ ಟಾರ್ಚರ್ ಮಾಡ್ತಾನೆ, ಶೋಧನೆಗಳೆಲ್ಲ ಹತ್ರ ತಳ್ತಿರ್ತಾನೆ. ಸೊ ಅದಕ್ಕೆ ಭಯಪಡಬಾರ್ದು ನಾವು. ಏನ್ರಿ, ಚರ್ಚ್ ಹತ್ರ ಬರುವಾಗ, ದೇವ್ರಿಗೆ ಹತ್ರ ಬರುವಾಗ, ಪ್ರಾರ್ಥನೆಗೆ ಹತ್ರ ಬರುವಾಗ, ವಾಕ್ಯಕ್ಕೆ ಹತ್ರ ಬರುವಾಗ ತೊಡಕುಗಳು ಬಂದೇ ಬರ್ತವೆ.
ಬೈಬಲ್ ಅಲ್ಲಿ ನಾವು ನೋಡ್ತೀವಿ. ಆದ್ರೆ ನಮ್ಮನ್ನ ಬಲಪಡಿಸಿ, ನಮಗೆ ಶಕ್ತಿ ಕೊಟ್ಟು, ಎಲ್ಲ ಪರಿಸ್ಥಿತಿಗಳು ನಮ್ಮನ್ನ ಬಿಡಿಸಿ, ನಮ್ಮ ಸಕ್ಸಸ್ ಕಡೆ ನಡೆಸ್ಕೊಂಡು ಹೋಗ್ಲಿಕ್ಕೆ ದೇವರನ್ನ ಇಷ್ಟಪಟ್ಟು ನಮ್ಮ ಜೊತೆ ಇದ್ದಾರೆ ಆ ಟೈಮಲ್ಲಿ ಕೂಡ. ಅದನ್ನ ಮರಿಬಾರ್ದು. ನಾವು ಲೋಕದಲ್ಲಿರುವ ದುಷ್ಟನ್ನ ಗೆಲ್ತೀವಿ ಯಾವಾಗ? ದೇವರನ್ನ ಇಷ್ಟಪಟ್ಟಾಗ. ನಾನು ಯಾವ ರೀತಿ ಬಟ್ಟೆ ಚಾಯ್ಸ್ ಮಾಡ್ಕೊಂತೀನಿ, ಯಾವ ರೀತಿ ಬೇಕಾದ ವಸ್ತುಗಳನ್ನ ಕೇಳಿ ತಗೋತೀನಿ, ರೈಟ್? ಸೊ ದೇವರನ್ನ ಇಷ್ಟಪಡುವಾಗ ಕೇಳ್ರಿ ಸಹೋದರ ಸಹೋದರಿಯರೇ, ನಮ್ಮ ಜೀವಿತಗಳು ಯಾವ ಸ್ಟೇಟಸ್ ಅಲ್ಲಿ ಇದೆಯೋ, ನಮ್ಮ ಜೀವಿತಗಳು ಯಾವ ಪರಿಸ್ಥಿತಿಯಲ್ಲಿದೆಯೋ, ನಮ್ಮ ಕುಟುಂಬಗಳು ಯಾವ ಪರಿಸ್ಥಿತಿಯಲ್ಲಿದೆಯೋ ನಮಗೆ ಗೊತ್ತಿದೆ. ಕೆಲವು ಸಾರಿ ನಾವು ಹೇಳ್ತೀವಲ್ಲ, ನನ್ನ ಪರಿಸ್ಥಿತಿ ಯಾರಿಗೂ ಬರಬಾರ್ದಂತ. ದೇವರನ್ನ ಇಷ್ಟಪಟ್ಟು ನೋಡೋಣ. ನಮ್ಮ ಸ್ಥಿತಿಗತಿಗಳನ್ನ ಮಾರ್ಪಡಿಸುವಂತ ದೇವರು ನಮ್ಮ ಜೀವಿತವನ್ನ ಆಶೀರ್ವಾದವಾಗಿ ಇನ್ನೊಬ್ಬರ ಮುಂದೆ ಘನವಾಗಿ ಇಡುತ್ತಾನೆ. ಆಮೆನ್. ಆತನು ಮಾಡ್ತಾನೆ ಪ್ರಿಯರೇ. ಆತನ ನಾವು ಇಷ್ಟಪಡ್ಬೇಕು. ಲೋಕದಲ್ಲಿ ಹಣ ವ್ಯಾಮೋಹದಲ್ಲಿ ಬಿದ್ದುಕೊಂಡು ಹೋದ್ರೆ ದೇವರು ಇಷ್ಟಪಡಕ್ಕಾಗೋದಿಲ್ಲ. ಹಣ ಇಷ್ಟಪಟ್ಟವರು ದೇವರಿಂದ ದೂರ ಹೋಗ್ತಾರೆ. ಲೋಕದ ವ್ಯಾಮೋಹ ಇಷ್ಟಪಟ್ಟವರು ದೇವರನ್ನ ಮರೆತು ಬಿಡ್ತಾರೆ. ನಾವು ದೇವ್ರಿಗೆ ಹತ್ತಿರವಾಗಬೇಕಾದವರು. ಲೋಕದಲ್ಲಿರುವಂತ ಆ ಆಮಿಷಗಳಿಗೆಲ್ಲ, ವ್ಯಾಮೋಹಗಳಿಗೆಲ್ಲ, ಲೋಕವನ್ನಾಗಲಿ ಲೋಕದಲ್ಲಿ ಇರುವವುಗಳನ್ನಾಗಲಿ ನೀವು ಪ್ರೀತಿಸಬೇಡ್ರಿ. ನಾವು ಪ್ರೀತಿ ಮಾಡಬಾರ್ದ್ರಿ. ಅವು ಕ್ಷಣಿಕವಾಗಿ ನಮ್ ಜೊತೆ ಇರ್ತವೆ, ಅದು ಸುಖ ಅಂತ ಅನ್ಕೊಳ್ತೇವೆ. ಆದ್ರೆ ಕಡೆಯದಾಗಿ ನಮ್ ಲೈಫ್ ಮುಳುಗೋಗ್ಬಿಡ್ತದೆ, ಲೋಕ ಪ್ರಪಂಚದಲ್ಲಿ ಮುಳುಗೋಗ್ತದೆ. ದೇವ್ರಿಗೆ ಹತ್ರವಾಗೋದಿಲ್ಲ, ಕಳೆದು ಹೋಗ್ತೀವಿ, ದೇವರಿಂದ ಕಳೆದು ಹೋಗ್ತೀವಿ. ಏನು ಪ್ರಯಾಸಕ್ಕೆ ತಕ್ಕದ ಪ್ರತಿಫಲ ಬಂತು. ದೇವ್ರನ್ನ ಪ್ರೀತಿಸಿ ಪ್ರಯಾಸ ಪಟ್ರೆ ಅದ್ರ ಪ್ರತಿಫಲ ಇವತ್ತು ನಾನು ನೋಡ್ತಾ ಇಲ್ಲ, ಬರೋ ದಿನಗಳಲ್ಲಿ ದೇವರು ಕೊಡ್ತಾರೆ. ಆಮೇನ್. ನಮ್ಮ ದೇವರು ಸಾಲಗಾರನಲ್ಲ ರೀ. ನಾನು ಏನ್ ದೇವರು ಕೊಟ್ರು ಕೂಡ ದೇವ್ರನ್ನ ಪ್ರೀತಿ ಮಾಡಿ ಅದು ನನಗೆ ತಿರುಗಿ ಡಬಲ್ ಕೊಡ್ತಾನೆ, ತ್ರಿಬಲ್ ಕೊಡ್ತಾನೆ. He wants to multiply the blessings what God set for every one of us. ದೇವರೇ ನಮಗೋಸ್ಕರವಾಗಿ ಇಟ್ಟಿದರು, ಅದನ್ನ ಅಭಿವೃದ್ಧಿಯಾಗಿ ನಮಗೆ ಕೊಡ್ಬೇಕಂತ ದೇವರು ಅಂದುಕೊಳ್ತಾರೆ. ದೇವರನ್ನ ಪ್ರೀತಿ ಮಾಡ್ಬೇಕು ಹೆಚ್ಚು. ಏನ್ರಿ? ಕರ್ತನ ಒಪ್ಪಿಸಿ ಪ್ರಾರ್ಥನೆ ಮಾಡಿ. ಪರಿಶುದ್ಧನಾದ ದೇವರೇ ಸ್ತೋತ್ರ. ನಾವು ನಿಮ್ಮನ್ನ ಇಷ್ಟಪಡ್ಬೇಕು, ನಿಮ್ಮನ್ನ ಪ್ರೀತಿ ಮಾಡ್ಬೇಕು. ಲೋಕದಲ್ಲಿ ಯಾವ ಆಮಿಷಕ್ಕೆ ನಾನು ತಲೆ ಬಾಗಬಾರ್ದು, ಆಸ್ತಿಗಳಿಗೆ ತಲೆ ಬಾಗಬಾರ್ದು. ಕೃಪೆ ತೋರಿಸು, ಬಲಪಡಿಸು. ಯೇಸು ನಾಮದಲ್ಲಿ ಬೇಡುತ್ತೇನೆ ತಂದೆ, ಆಮೇನ್.